ಹಂಬಲಿಟ್ಟು ಮಾಡಿದ ಇಂಗಳೇಶ್ವರ ಸಿರ್ಸಪ್ಪ ಕಾಕಾಗ ಬಳಗಾನೂರದ ಕುರುಬರು ಕೊಟ್ಟಾರ ಕುರಿ ಹಿಂಡು.
ಹೌದು.
ಅಭಿಮಾನಿಗಳ ದಯೆಯಿಂದ ಕುದುರೆ ಮೇಲೆ ಮುಕ್ಕುತ್ತು ಮೆರವಣಿಗೆ ಮಾಡಿಸ್ಕೊಂಡು ಅಫಜಲ್ಪುರದ ಪುಂಡು ಅಂತ ಹೇಳಿದ್ರು ಅವ್ರು.
ಹೌದು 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 ಹೌದು. ಇವ್ರಿಗೇನು ಕೊಟ್ರು?
ನಿಮ್ಮ ಬಲ್ಲು ಸಾವಿರ ಮೇಳಿನ ಸರ್ದಾರ ಸಂಕನಾಳ ಗುರ್ಲಿಂಗವ್ರು ಅಂದ್ರೆ ಅವ್ರಿಗೆ ಒಂದು ನಾಯಿ ಪುಣ್ಯರು ಕೊಟ್ಟಾರೇನೆ?
ಹೌದಾ? ಏನ್ ಮಾತಪ್ಪ?
ಇದು ಮಾತು ಯಾಕೆ ಅನ್ಬೇಕಾಗ್ಯದ ನಾಗೋಣ್ಣ?
ಯಾಕ್ರಿ?
ಅವ್ರ ಮೇಡಮ್ ಅವ್ರು ಮಟ್ಟ ಮನೆ ಅಂತ ಕಾಲಕ್ಕೆ ಮಾತು ಅನ್ಬೇಕಾಗ್ಯದ.
ಹಾ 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 ಹಾ.
ಹೌದೌದು.
ಇವತ್ತು ನೀವು ನಾವೇನಂದು ಪುಂಡೋಣ? ಏನ್ ಅಮೋಘ ಸಿದ್ಧ ಸುಮಾರು ಅಂದೇವೋ, ಗುರುಗೌರಿ ಸೋಮಲಿಂಗ ಸುಮಾರು ಅಂದೇವೋ?
ಏನಂದಿರಪ್ಪ? ಇಲ್ಲ.
ನೀವು ಸುಮಾರು ಅಂದಿಲ್ಲ, ನಿಮ್ ಮುತ್ಯಾಗೊಳಿ ಸುಮಾರು ಅಂದಿಲ್ಲ.
ಹೌದು.
ನಾವು ಅಂಜುದಿಲ್ರಿ, ಇದು ನಿಮ್ಮ ತಾಲೂಕಿದ್ರ ಮಾತ್ ನಡೆಯಲ್ರಿ.
ಹಾ, ಹೌದು.
ಇವೆಲ್ಲ ಮಾಡಿಬಿಟ್ಟು ಪುಂಡೋಣ.
ಹೌದೌದ್ರಿ.
ಅದಕ್ಕಿರ್ಲಿ, ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ
ಹೌದು.
ಅಫ್ಜಲ್ಪುರ ಸಂಘದ ವತಿಯಿಂದ
ಏನ್ ಮಾಡ್ಬೇಕಂತೀರಿ ಎರಡನೇ ಸಂದಿಂದ?
ಎರಡನೇ ಸಂಘದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಅದಕ್ಕ ನಾಗೋಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಹೇಳಿ ಹೇಳಿ. ಏನ್ ಹೇಳ್ತಾರೆ ಜ್ಞಾನಿ?
ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ,
ಹೌದು ಹೌದು
ಹಸು ಇದ್ದು ಫಲವೇನು ಹೈನಲಿಲ್ಲದನ್ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ, ಚೆನ್ನಮಲ್ಲಿಕಾರ್ಜುನಯ್ಯ ಚೆನ್ನಮಲ್ಲಿಕಾರ್ಜುನ ತಿಳಿದುಕೊಂಡು
ಹೌದು. ಹಾ ಹಾ. ಹೌದು.
12ನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳಿದ್ರಿಪ್ಪ.
ಹಿಂಗೆ ಯಾಕೆ ಹೇಳಿದ್ರಿ?
ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ ನಾಗೋಣ?
ಯಾಕ?
ಇವತ್ತಿನ ದಿವಸ ನೋಡಲಕ್ಕ ಗಿಡ ಬಹಳ ದೊಡ್ಡದದ, ಕೈಯಾಗ ಹಿಡಿದ್ರೆ ಬಡ್ ಹಿಡ್ಸಲಾಗ್ಯದ.
ಬಾಳ ದೊಡ್ಡದೈತಿ. ಹೌದು.
ಒಂದ್ ದಿನಾನು ಯಾರಿಗೆ ನೆಳ ಕೊಟ್ಟಿಲ್ಲ, ಹೂ ಬಿಟ್ಟು ಕಾಯಿ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಅಂತ ಗಿಡ ತಗೊಂಡ್ ಏನ್ ಮಾಡುದದ?
ಏನ್ ಮಾಡೋದೈತಿ? ಕಡ್ದು ಒಲಿಗೆ ಹಚ್ಚದೈತಿ.
ಹಾ, ಇವತ್ತಿನ ದಿವಸ ಆಕಳ ನೋಡಲಕ್ಕ ಖಿಲಾರಿ ಆಕಳದ, ಕೋಡು ನೋಡು ಸುತ್ತದಾವ, ಬಾಯಾಗ ಹಲ್ಲು ನೋಡು ಸುತ್ತದಾವ,
ಹೌದು. ಬಣ್ಣ ನೋಡು ಬಿಳಿದೈತಿ.
ಹಿಂಡಲಾಕ ಏನು ಇಲ್ಲ ಅಂದ್ರ ಅಂತ ಆಕಳ ತಗೊಂಡ್ ಏನ್ ಮಾಡುದದ?
ಏನ್ ಮಾಡ್ಬೇಕಂತ್ರಿ ನೀವು?
ಅದಕ್ಕೆ ಇವತ್ತಿನ ದಿವಸ ನೋಡಲಾಕ ಬಹಳ ಚಲೋ ಅದಾರ, ಬೆಳಗ ಬೆಳಗದಾರ, ಐಶ್ವರ್ಯ ರೈ ಕಂಡಂಗ್ ಕಾಣ್ಲಕತ್ತಾರ.
ಹೌದು ಹೌದು.
ಕಾಣ್ತಾರ
ಯಾರಂಗ?
ಸಲ್ಮಾನ್ ನಟಿ ಹಂಗ.
ಹಾ, ಅದ್ರ ಬಲ್ಲಿ ರೂಪವಿದ್ದು ನಿಮ್ಮ ಹಂತ್ಯಾಕ ಜ್ಞಾನನೇ ಗುಣನೇ ಸುಮಾರು ಇದ್ದಪ್ಪ ಅಂತಂದ್ರ
ಏನ್ ಮಾಡ್ಬೇಕು?
ಅಟ್ ಚಂದ ಇದ್ರ ಏನ್ ಉಪಯೋಗ ಬರ್ತದ ನಾಗೋಣ?
ಎದಕ್ಕೂ ಬರಲ್ರಿಪ್ಪ.
ಇವತ್ತಿನ ದಿವಸ ನಾವು ಇರುವ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ ತಿರುಗಿ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಿ ಅಂದ ಮ್ಯಾಲ ಆ ಭಗವಂತನ ಮ್ಯಾಲ ನಂಬಿಕೆ ಇಟ್ಟು ದುಡಿಬೇಕಾಗ್ಯದ ನಾಗೋಣ.
ಹೌದು. ದುಡಿಬೇಕು ದುಡಿಬೇಕ್ರಿ.
ಅಂದಾಗ ಈ ಶರೀರ ಅನ್ನುವಂಥದ್ದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುತ್ತದ.
ಹೌದು.
ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನು ಹೇಳಲಾರ್ದೆ ನೇರವಾಗಿ ಅಚ್ಚಕ್ಕ ಸರ್ಜೋಡಿ ಮೇಡಮ್ ಅವ್ರ ಕಡೆ ಹೋಗೋದದ ನಾಗೋಣ.
ನೇರವಾಗಿ ಹೋರಿಪ್ಪ ಮೇಡಮ್ ಅವ್ರ ಕಡೆಗೆ.
ಅವ್ರು ಬಹಳ ಚಂದ ಮಾತುಗಳನ್ನ ಹೇಳ್ಯಾರ ಅವರು.
ಏನೇನು ಹೇಳಿದ್ರು ಮೇಡಮ್ ಅವರು?
ಅವ್ರು ಒಂದು ಮಾತು ಏನ್ ಹೇಳದಪ್ಪ ಅಂತ ಕೇಳಿದ್ರ, ಹವಿನಾಳ ಚಂದ್ರಾಮ ಹಾಲು ಮತಕ್ಕ ಡಗ್ಗ ನೀಡಿ ಜೇವೂರ ಗೌಡರು ಡೊಳ್ಳಿನ ಹಾಡ ಹಾಡಿ ಶಿವನಿಗೆ ರಾಯಪ್ಪ ಮಾಸ್ತರ್ದ ಕಟ್ಟ್ಯಾರೋ ಗುಡಿ, ಶಿವನಿಗೆ ರಾಯಪ್ಪ ಮಾಸ್ತರ್ದು ಕಟ್ಟ್ಯಾರೋ ಗುಡಿ, ನಾಗೂರ ಲಕ್ಷ್ಮಣ ಮಾಸ್ತರ ಪದಗಳ ಕೇಳಿದ್ರ ಬೀರ್ ದೇವ್ರು ಎಲ್ಲರ ನಾಗರ ಹಿಡಿ.
ಹಾಡಿ ಗುಡಿ ಗುಡಿ ಹಾ ಹಾ ಹೌದಾ? ಏನ್ ಪ್ರಾಚೀನ ಮಾತಂತೆ?
ಅವ್ರು ಇನ್ನೊಂದು ಮಾತು ಹೇಳಿದ್ರ ಅವರು, ನಿಮ್ಮ ಮನೆತನ ನಿಮ್ಮ ಮಟ್ಟ ಮನೆಯವ್ರು ಅಟ್ಟು ಬರ್ರಿ, ಅಂಜು ಮಗಳನ್ನ ಅಲ್ಲ.
ಏನಂತ? ಹಾ ಹಾ ಹೌದಾ?
ವಯಸ್ಸಾದ ಮೇಲೆ
ಹಲೋ,
ಹಚ್ಚಬಾರ್ದು, ನೀರಿಗೆ ಬಿದ್ದ ಮೇಲೆ ಈಸಾದ ಬಿಡಬಾರ್ದು.
ಹೌದು ಹೌದು ಹೌದು.
ಹೌದೌದು
ಬಡತನ ಬಂದ ಕಾಲಕ್ಕೆ ನೆಂಟರ್ ಮನಿಗ್ ಹೋಗಿ ನಿಂದಿರಬಾರ್ದು. ಹಾಡ್ಕಿಗೆ ಬಂದ ಮೇಲೆ ಇಂಥ ಬಂಡಲ್ ಮಾತು ಮಾತಾಡ ಮೇಡಮ್ ಅವ್ರಿಗೆ ಅಂಜಬಾರ್ದು ಅಂತ ಹೇಳ್ಯಾರ.
ಹೌದು. ಅಲ್ಲ, ಸಣ್ಣ ಹುಡುಗಗೆ ಇಟ್ಟು BP ಇದು ಆಗ್ಯದ ಅವ್ರಿಗೆ, ಮತ್ತೆ ನಮ್ಮ ಮಠ ಮನೆಯವ್ರು ಬಂದ್ರೆ ಇವ್ರು ತಾಳ್ತಾರತ್ತೀರಿ.
ಎಲ್ಲ ಹಟ್ಟಿ ನಿಲ್ಲವ ವ್ಯರ್ಥ ಹಾಡಲಿಲ್ಲ, ಹಚ್ಚಿ ಹಾಡಲು ಹಾಲು ಮತ್ತದ ಪಡಿ.
ಹೌದು
ಮಾರ್ತ್ನಳ್ಳಿ ಶಾಂತಕ್ಕ ಮಾರ್ಗ ಹಾಡ್ತಾಳ ಹಾರಿಸಿ ಬಂಡಾರ ಹುಡಿ.
ಹೌದು
ಮುಗಳಾಳ ಸುಮಿತ್ರ ಮುಗಳ ನಕ್ಕೊತ್ತ ಬೆಳಸಾಳ ಸಿದ್ದರ ಜಾಡಿ.
ಜಾಡಿ.
ಮಣೂರ ರೇಣುಕ ಮೊದಲು ಹಾಡಿ ತಂದಳು ವಿಡಿಯೋ ಕ್ಯಾಸೆಟ್ ಸಿಡಿ.
ಹೌದು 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 ಹೌದು
ತುರ್ಕೊಂಡು ಹೋಗಂದಿದ್ದಿ ನೀನು.
ಹೌದು. ತುರ್ಕೊಂಡು ಹೋಗಂದಿದ್ರಲ್ಲ.
ಅವ್ರಿಗೆ ಬಹಳ ಸಿಟ್ಟು ಬಂದದ ನಾಗೋಣ. ಅದು ಸಿಟ್ಟಂದ್ರೆ ಈ ಕಡೆ ನಾಡು ಸಿಟ್ಟು ಬಂದಿಲ್ಲ ಅದು.
ಹೌದು, ಬಾಳ ಪೆಟ್ಟ ಹತ್ಯದ. ಹಾ ಹಾ BP ಏರಿಯಾದ ಅವ್ರಿಗೆ ನೂರಿ.
ಕುರುಬರ ಮುಸುರಿ ಸ್ವಚ್ಛ ಬಳಿಬೇಕು ಅಂಗೈ ಹೆಚ್ಚಂದ ಶಿವನಿಗೆ ಮಡ್ಡು.
ಹೌದು ಹೌದು.
ಕುರುಬರ ಮುಸುರಿ ಸ್ವಚ್ಛ ತೊಳಿಬೇಕು ಅಂಗೈ ಹೆಚ್ಚಂದ ಶಿವನಿಗೆ ಮಡ್ಡು.
ಹಾ ಹಾ
ಹಾಲು ಮತದ ಸೇವೆ ಹಂಬಲಿಟ್ಟು ಮಾಡಿದ ಇಂಗಳೇಶ್ವರ ಸಿರ್ಸಪ್ಪ ಕಾಕಾಗ ಬಳಗಾನೂರದ ಕುರುಬರು ಕೊಟ್ಟಾರ ಕುರಿ ಹಿಂಡು.
ಹೌದು
ಅಭಿಮಾನಿಗಳ ದಯೆಯಿಂದ ಕುದುರೆ ಮೇಲೆ ಮುಕ್ಕುತ್ತು ಮೆರವಣಿಗೆ ಮಾಡ್ಕೊಂಡು ಅಫಜಲ್ಪುರದ ಪುಂಡು ಅಂತ ಹೇಳಿದ್ರು ಅವ್ರು.
ಹೌದು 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 ಹೌದು. ಇವ್ರಿಗೇನು ಕೊಟ್ರು?
ನಿಮ್ಮ ಬಲ್ಲು ಸಾವಿರ ಮೇಲಿನ ಸರ್ದಾರ ಸಂಕನಾಳ ಗುರ್ಲಿಂಗವ್ರು ಅಂದ್ರೆ ಅವ್ರಿಗೆ ಒಂದು ನಾಯಿ ಪುಣ್ಯರು ಕೊಟ್ಟಾರೇನ್ ಯಾಕೆ?
ಹೌದಾ? ಏನ್ ಮಾತಪ್ಪ,
ಇದು ಮಾತು ಯಾಕೆ ಅನ್ಬೇಕಾಗ್ಯದ ನಾಗೋಣ?
ಯಾಕ್ರಿ?
ಅವ್ರ ಮೇಡಮ್ ಅವ್ರ ಮಟ್ಟ ಮನೆ ಅಂತ ಕಾಲಕ್ಕೆ ಮಾತು ಅನ್ಬೇಕಾಗ್ಯದ.
ಹಾ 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 ಹಾ.
ಹೌದೌದು.
ಇವತ್ತು ನೀವು ನಾವೇನಂದು ಪುಂಡೋಣ, ಏನ್ ಅಮೋಘ ಸಿದ್ಧ ಸುಮಾರು ಅಂದೇವೋ, ಗುರುಗೌರಿ ಸೋಮಲಿಂಗ ಸುಮಾರು ಅಂದೇವೋ?
ಏನಂದಿರಪ್ಪ? ಇಲ್ಲ.
ನೀವು ಸುಮಾರು ಅಂದಿಲ್ಲ, ನಿಮ್ಮ ಮುತ್ಯಾಗೊಳಿ ಸುಮಾರು ಅಂದಿಲ್ಲ.
ಹೌದು.
ನಾವು ಅಂಜುದಿಲ್ರಿ, ಇದು ನಿಮ್ಮ ತಾಲೂಕಿದ್ರ ಮಾತ್ ನಡೆಯಲ್ರಿ.
ಹಾ ಹೌದು
ಇವೆಲ್ಲ ಮಾಡಿಬಿಟ್ಟು ಪುಂಡೋಣ.
ಹೌದೌದ್ರಿ.
ಅದಕ್ಕೆ ಇರ್ಲಿ. ಇವತ್ತಿನ ದಿವಸ ನೇರವಾಗಿ ವಿಷಯ ಏನು ಕೇಳಿದ ಮೇಡಮ್ ಅವ್ರಿಗೆ ಅಂತ ಕೇಳಿದ್ರ,
ಏನ್ರಪ್ಪ?
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ ಪ್ಯೂರ್ಗಿ ಒಳಗ ಧರ್ಮದ ಕಟ್ಟಿ ಅದ ಬನ್ನಾಗೋಣ.
ಹೌದು ಹೌದು
ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಆಗ್ತಾವ.
ಹೌದು, ಆತವಲ್ರಿ.
ಧರ್ಮದ ನ್ಯಾಯ ಆಗ್ಬೇಕಂದ್ರ ಒಂದು ಕಾರಣದ ನಾಗೋಣ.
ಏನ್ ಕಾರಣ ಐತಿ?
ಅರಕೇರಿ ಅರಮನಿ ಬ್ಯೂರ್ಗಿ ಗುರುಮನಿ ಮಾಯಿ ಮಕಣಾಪುರ ಮೂಲ ಶಿವಸ್ಥಾನ ಗದ್ದಿಗೆ ಕಲ್ಲೂರು ಒಡೆಯನ ಮಾತ ಕರಿ ಕಲ್ಲಿನ ಮೇಲೆ ಮ್ಯಾಣದ ಗುಂಟು ಜಡದಂಗಲೇ ಗಾಣ ಮೆಣತೆ ನುಡಿ ಆಗ್ತಾವ.
ಹಾ ಹಾ ಹೌದು, ಆತವ ಆತವ್ರಿ.
ಇದು ನುಡಿ ಆಗ್ಬೇಕಾದ್ರ ಒಂದು ಕಾರಣದ ನಾಗೋಣ.
ಏನ್ ಕಾರಣ?
ಮುಮ್ಮೆಟ್ಟು ಗುಡ್ಡದ ಮೇಲೆ ಸಾಲ ಪಂತಿಗೆ 101 ಧರ್ಮರು ಊಟ ಕೂತಿದ್ರು.
ಊಟಕ್ಕೆ ಕೂತಿದಾಗ
101 ಧರ್ಮರೊಳಗ ಬಟ್ಟಲ ಒಡೆಯಂದ ಅಸಹ್ಯ ರೂಪಿತ್ತು.
ಹಾ ಹಾ
ಬಾಯಾಗಿಂದ ಜೊಲ್ಲು ಸೋರ್ತಿತ್ತು, ಮೂಗನಾಗಿಂದ ಸುಂಬಳು ಸೋರ್ತಿತ್ತು.
ಸೋರ್ತಿತ್ತು.
ಅವಾಗ ಸಾಲ ಪಂಕ್ತಿ ಧರ್ಮರು ನೀ ಧರ್ಮರು ಕುಲ್ದ ವಲ್ಲತ್ತಳ ಅವನಿಗೆ ಎಬ್ಬಿಸಿ ಬಿಟ್ರ ಅಸಹ್ಯ ರೂಪ ನೋಡಿ.
ಹೌದು.
ಅವಾಗ ಮುತ್ತೆ ಅಮೋಘ ಸಿದ್ಧ ಬಂದ್ ಕೇಳ್ತಾನೆ ಬಟ್ಟಲ್ ಒಡೆಯಾಗ, ಯಾಕಪ್ಪ ಯಾಕೆ ಎದ್ದು ಬಂದೆ ಅಂದ ಕಾಲಕ್ಕ ಬಟ್ಟಲ್ ಒಡೆ ಹೇಳ್ತಾನೆ ಅಮೋಘ ಸಿದ್ಧಗ, ಮುತ್ತೆ ನನಗ ಸಾಲ್ ಪಂಕ್ತಿ ಹುಟ್ಟಿದಂದ ಎಬ್ಬಿಸಿ ಕಳ್ಸ್ಯಾರ, ನಾ ಏನ ಧರ್ಮರ ವಂಶಕ್ಕ ಹುಟ್ಟಿನೋ ಏನ್ ಇಲ್ಲ ಅಂದ.
ಏನಂತ? ಏನಂತ್ರಿ? ಹೌದು ಹೌದು ಹೌದು.
ಅವಾಗ ಅಮೋಘ ಸಿದ್ಧ ಹೇಳ್ತಾನೆ ಬಟ್ಟಲ್ ಒಡೆಯಾಗ, ಅಲ್ಲಪ್ಪ ನೀ ಧರ್ಮರ ವಂಶದವನೇ ಅದಿ, ಈಗ ಅವ್ರು ಎಬ್ಸ್ಯಾರ ಖರೆ ಅದ, ಮುಂದೆ ನಾಳೆ ಕೆಟ್ಟ ಕಲಿಯುಗದೊಳಗ ಸೂರ್ಯ ಚಂದ್ರ ಇರುತ್ತಾನ, ಮರ್ತ್ಯ ಲೋಕದೊಳಗ ಪಾರೊಂದು ಪೂರ್ ಇರುತ್ತನಕನು, ನಿನ್ನ ಬಾಯಿ ಒಳಗ ಏನ್ ಮೂರು ಮಾತು ಮಾಡ್ತಾವ ಅದೇ ಮೂರು ಮಾತು ಹೇಳು, ಖರೇರೆ ಹೇಳು ಸುಳ್ಳರೆ ಹೇಳು, ತುದಿ ನಾಲ್ಗೆ ಮೇಲೆ ನಿಂತು ಸಿದ್ಧ ಮಾಡಿ ತೋರಿಸ್ತೈತೆ ಅಮೋಘ ಸಿದ್ಧ ಆಶೀರ್ವಾದ ಮಾಡ್ದ.
ಏನಂತ? ಅದೇ ಹಾ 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 ಹೇಳು. ಮಾಡ್ದ ಮಾಡ್ದ ಅಲ್ಲಿ
ಈ ಸದ್ಯ ದೇವರ ಕಲ್ಲೂರ ಗ್ರಾಮದೊಳಗ ಹಿರಿಯ ಬಾದ್ಮಿಗೆ ನುಡಿ ಆಗ್ತಾವ.
ಆತವ ಆತವ.
ಇಲ್ಲಿ ಏನು ಕೇಳದ ಮೇಡಮ್ ಅವರಿಗೆ ಮಾತತ್ ಕೇಳಿದ್ರ, ಧರ್ಮದ ಕಟ್ಟಿ ಮೇಲ ಪ್ರಥಮವಾಗಿ ಧರ್ಮದ ನ್ಯಾಯ ಯಾರು ಮಾಡಿದ್ರು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯ್ತು.
ಏನ್ರಿಪ್ಪ? ಹಾ ಹೌದು.
ಧರ್ಮದ ನ್ಯಾಯನೇ ಆಗಿರ್ಬೇಕು ನಾಗೋಣ ಅದು.
ಹಾ, ಧರ್ಮದ ನ್ಯಾಯ.
ಅದಕ್ಕಿರ್ಲಿ ಇನ್ನೊಂದು ಆಧ್ಯಾತ್ಮಿಕದೊಳಗೆ ಹೆಂಗಂತ ಕೇಳಿದ್ರ, ಇವತ್ತಿನ ದಿವಸ ಹೆಣ್ಣಿಗೆ ಗಂಡು ಜೋಡ, ಗಂಡಿಗೆ ಹೆಣ್ಣು ಜೋಡ ಅಂತೇಳಿ ಹಿರಿಯಾರ್ ಹೇಳ್ತಾರ.
ಹೆಂಗ್ರಿಪ್ಪ? ಮಾಡ್ತಾರ.
ಅಂದಾಗ ಈ ಶರೀರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುತ್ತೆ ಅಂತೇಳಿ ಹಿರಿಯಾರ್ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಇವತ್ತಿನ ದಿವಸ ದೇಹದ ಪ್ರಕಾರ ಮೂರು ದೇಹಗಳು ಬರ್ತಾವ.
ಹೆಂಗ ಹೆಂಗ?
ಸ್ಥೂಲ, ಸೂಕ್ಷ್ಮ, ಕಾರಣ ಅಂತೇಳಿ ಮೂರು ದೇಹಗಳದಾವ.
ಹೌದು.
ಈ ಮೂರು ದೇಹಕ್ಕೂ ಕೂಡ ಒಂದೊಂದು ಸತಿಗಳದಾವ ನಾಗೋಣ.
ಹೆಂಗ್ರಿಪ್ಪ?
ಅವು ಯಾವ್ಯಾವ ಸತಿಗಳದಾವ ಅನ್ನುವಂಥದ್ದು ಅಚ್ಚ ಕಡೆ ಸರ್ಜೋಡಿ ಮೇಡಮ್ ಅಂತ್ರಿ ಒಂದು ಆಧ್ಯಾತ್ಮಕ ಮತ್ತು ಒಂದು ಹಾಲ್ ಮತ್ತೊಳಗೆ ಕೇಳಿದಾಗ್ಯದ.
ಯಾವ್ಯಾವು? ಹಾ ಹಾ ಹೌದು.
ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರ್ದೆ ಆ ಮೇಡಮ್ ಅವ್ರು ಮಾತಾಡುವಂತ ಮಾತು ಹೆಂಗಾಗ್ಲತ್ತದ ಗೊತ್ತದೇನು?
ಹೇಳಲಾರ್ದೆ. ಹೆಂಗ ಅಲಗುತ್ತದ?
ಆ ಸುಮ್ಮ ಕೂತಿದ ಗಂಡಗ ತಿವು ತಿವು ಕೆಣಕದಂಗ ಆಗ್ಲತ್ತದ.
ಹೌದು.
ಹೆಂಡತಿ ಏನ್ ಮಾಡ್ತಾಳ ಅಂತ ಕೇಳಿದ್ರೆ ಪ್ರತಿನಿತ್ಯ ಜಳಕ ಮಾಡಿ ದೇವ್ರ ಪೂಜೆ ಮಾಡ್ತಾಳ ಅಕ್ಕಿ.
ಹಾ ಹಾ ಜಳಕ ಮಾಡಿ
ದೇವ್ರ ಪೂಜೆ ಮಾಡಿ ತುಳಸಿ ಗಟ್ಟಕ್ಕೆ ಸುತ್ತ ಹಾಕ್ತಿಳು.
ಹಾ ಏನಂತ?
ಒಂದು ದಿನ ಗಂಡ ಕೇಳ್ದ, ಏ ಕೊಡಿ ನೀ ದಿನಾಲು ತುಳಸಿ ಗಟ್ಟಕ್ಕೆ ತುಳಸಿ ಕಟ್ಟಿಗೆ ಪೂಜಾ ಮಾಡ್ತಿ, ಅಂತದ ದೇವ್ರ ಬಳಿ ಏನಾರ ಬೇಡ್ಕೊತೆ ಅಂದವ.
ಹಾ ಹಾ ಹೌದು ಹೌದು ಹೌದು.
ಅವಾಗ ಹೆಣ್ಮಗಳು ಹೇಳದ್ರ ನಾಗೋಣ, ನನ್ನ ಗಂಡಗ್ ಒಟ್ಟ ಸಾವೇ ಬರಬಾರ್ದತ್ತೆ ಬೇಡ್ಕೋಗತ್ತೀನಿ ಅಂದಳತ್ತಕ್ಕಿ.
ಏನಂತ್ರಿ? ಹೌದು.
ಅವಾಗ ಗಂಡ ಅಂದ, ಹುಚ್ಚಿ ಹುಟ್ಟಿದ ಮನುಷ್ಯ ಒಮ್ಮೆ ಸಾಯ್ಲೇಬೇಕು, ನೀ ಹಂಗ ಬೇಡ್ಕೊಳ್ಳಲೇನ ನನ್ನ ಸಾವ ಆಗೋದೇನು ತಪ್ಸಂಗಿಲ್ಲ, ಹುಟ್ಟಿದ ಮನುಷ್ಯ ಸತ್ತೇ ಸಾಯ್ತದಂದ.
ಏನಂತ? ಸಾಯ್ಲೇಬೇಕು, ಹಾ ಹಾ ಹೌದು.
ಅವಾಗ ಈಕಿ ಹೆಣತಿ ಸುಮ್ಮ ಕುಂದಿರ್ಲಿಲ್ಲ.
ಹಾ
ಅಚಾನಕ್ ಒಂದ್ ವೇಳೆ ಗಂಡ ನಾ ಸತ್ತಂದ್ರ ನೀ ಏನ್ ಮಾಡ್ದೆ ಅಂತ ಕೇಳ್ದವ.
ಏನ್ ಹೇಳ್ತಾಳ?
ಅವಾಗ ಹೆಣತ್ ಹೇಳದ್ಲು, ನನಗಂತ್ರ ಬಂಧು ಮಕ್ಕಳಂತ್ರ ಯಾರು ಇಲ್ಲ, ಇಲ್ಲೇ ಮಗಲಾನೂರಿಗೆ ನಮ್ಮ ತಂಗಿ ಕೊಟ್ಟಾರ, ನೀ ಸತ್ತಂದ್ರ ನಾ ಅಲ್ಲೇ ಹೋಗಿರ್ತೀನಿ ಅಂದಳಕ್ಕಿ.
ಏನಂತ? ಹೌದು. ಹೌದು.
ಇದು ಹೆಣತ್ ಹೇಳ್ದಳ ಬಾಗೋಣ.
ಹೌದು.
ಅದು ಹೆಣತಿ ಸುಮ್ ಕುಂದಿರ್ಲಿಲ್ಲ ಅಕ್ಕಿ.
ಹಾ.
ಈ ಗಂಡ ಸುಮ್ ಕೂತಿತ್ತಿದ ಅಂತ ಕೇಳಿ, ನಾ ಸತ್ರ ನೀವೇನ್ ಮಾಡ್ತೀರಿ, ನಾ ಸತ್ರ ನೀವೇನ್ ಮಾಡ್ತೀರಿ, ಅದಕ್ ಸುಮ್ಮ ಹಿಂಗ್ ತಿವ್ಲಿಗತ್ತಳಕ್ಕಿ.
ಹಾ ಹಾ. ಹಾ ಹಾ. ಹೌದು, ಗಂಡಗ.
ಅದು ಗಂಡ ಚಿಡ್ರಿಗೆ ಬತ್ ನಾಗೋಣ.
ಏನ್ ಹೇಳಿದ್ನ ಗಂಡ?
ಏ ಕೋಡಿ, ನೀ ಸತ್ರ ನಾ ಏನ್ ಮಾಡ್ಲಿ, ದೈವ ನಿನಗೊಂದು ನ್ಯಾಯ ನನಗೊಂದು ನ್ಯಾಯ ಅಂದ್ರೆ ದೈವ ಮೆಸ್ತದೇನಾ?
ಹಾ.
ನೀನು ಸತ್ರ ಹೆಂಗ್ ನಿಮ್ಮ ತಂಗಿ ಜೋಡಿ ಇರ್ತಿ ನೋಡು, ನಾನು ಸತ್ರ ಹೋಗಿ ನಿಮ್ಮ ತಂಗಿ ಕೂಡ ಇರ್ತೀನಿ ಅಂತ.
ಹೌದು.
ಅದಕ್ಕೆ ಹಿಂಗ ಯಾವಾರ ಆಗಬಾರ್ದು.
ಹೌದು ಹೌದು.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನು ಹೇಳಲಾರ್ದೆ ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರ ಚಾಲ್ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೇಳಾರ್ದೆ ಹಾಡಿ
ಸಭಾ ಶಾಂತತೆಯನ್ನು ಕಾಪಾಡಬೇಕು ವಿನಂತಿ ಇರ್ತದ.
ಹೌದು.